ಇದು ಒಂದು ತೊಂಡೆ ಇದೆ, ಒಂದು ಮಗ್ಗ ನೂರು ನೂರ ಇಪ್ಪತ್ತು ನೂರ ಐವತ್ತರವರೆಗೂ ಹೊಡಿತಿತ್ತು ಒಂದು ಹೂವು. ಅದು ಮಗ್ಗು ಒಂದು ಒಂದು ಇದ್ರಲ್ಲಿ ಒಂದು ತೊಂಡೆಯಲ್ಲಿ ಒಂದು ತೊಂಡೆಯಲ್ಲಿ ಲಾಸ್ಟ್ ಆ ಥರ ಇರ್ತದೆ ನೋಡು.
ಒಂದು ತೊಂಡೆಯಲ್ಲಿ
ಅದು ಹೆಂಗ್ ಬಂದದ್ ನೋಡು, ಅದು ಆ ಥರ. ಇದು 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 ನೋಡು, ಇದು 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 ತೋರಿಸ್ತು ನೋಡಿ, ಇದು ಈ ಥರ ಈ ಥರ ಈ ಥರನೇ ಬರೋದು ಸ್ಟಾರ್ಟಿಂಗ್. ಇದು ಕನಿಷ್ಠ ಪಕ್ಷ ನೂರು ಅಂದ್ರೂ ಬರುತ್ತೆ ಒಂದು ಒಂದು ಗಿಡದಲ್ಲಿ.
ಇದೆಲ್ಲ ನಾಳೆಗೆ ಬರುತ್ತೆ ಸರ್ ಇದು?
ಹ್ಞೂ, ನಾಳೆ ಇದೇನೈತಿ ಇದೆಲ್ಲ ನಾಳೆ ಬರುತ್ತೆ. ಇದು ಇದು ಇದೆಲ್ಲ ನಾಳೆ ಬರುತ್ತೆ ಮಗ್ಗಿದ. ಇದೆ ಫುಲ್ ವೈಟ್ ಆಗ್ಬಿಡ್ತದೆ ನಾಳೆ. ಇಪ್ಪತ್ನಾಲ್ಕು ಗಂಟೆ ಒಳಗೆ ಫುಲ್ ವೈಟ್ ಆಗುತ್ತೆ ಅದು.
ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಸುಗಂಧರಾಜ ಹೂವಿನ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ನಾವಿದ್ದೀವಿ ಇವತ್ತು ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ತಾಲೂಕು ಸೊಂಡೆಕೊಳ ಎಂಬ ಗ್ರಾಮದಲ್ಲಿದ್ದೀವಿ. ಇವತ್ತು ಅಡಿಕೆ ಗಿಡದಲ್ಲಿ ಅಂತರ ಬೆಳೆಯಾಗಿ ಬೆಳೆದಿದ್ದಾರೆ ಸುಗಂಧರಾಜನ. ಬನ್ನಿ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ ಮತ್ತೆ ಸುಗಂಧರಾಜ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ.
ನಮಸ್ತೆ.
ಹಾಂ, ನಮಸ್ತೆ.
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ನಮ್ಮದು ಜಯಣ್ಣ ಅಂತಂದೇಳಿ, ನಾವು ಸೊಂಡೆಕೊಳದ ರೈತರು, ಚಿತ್ರದುರ್ಗ ತಾಲೂಕು ನಮ್ಮದು. ಈ ಬೆಳೆ ಅಂತರ್ ಬೆಳೆ, ಅಡಿಕೆ ಗಿಡದಲ್ಲೇ ಅಂತರ್ ಬೆಳೆಯಾಗಿ ಬೆಳೀತಾ ಇದ್ವಿ. ಅಡಿಕೆ ಗಿಡ ಚೆನ್ನಾಗಿ ಬರುತ್ತೆ ಅಂತಂದೇಳಿ ಹಾಕಿದ್ರು ಇದರಲ್ಲಿ.
ಎಷ್ಟು ದಿನ ಆಯ್ತು ಸರ್ ಹಾಕಿ?
ಈಗ ಇದು ಮೂರು ತಿಂಗಳಿಗೆ ಬರುತ್ತೆ, ಇದು ಹಾಕಿದ್ದು ಮೂರು ತಿಂಗಳಿಗೆ ಹೊಡಿತಿದೆ. ಈಗ ನಾವು ನೀರಿಲ್ದ ಕಾರಣ ಆರು ತಿಂಗಳಾಗಿದೆ. ಈಗ ಚೆನ್ನಾಗಿ ನೀರು ಕಟ್ಟಿದ್ರೆ ಮೂರು ತಿಂಗಳಿಗೆ ಹೊಡಿತಿದೆ, ಚೆನ್ನಾಗಿ ಹೊಡಿತಿತ್ತು ತೊಂಡೆ.
ಸರ್, ಅಡಿಕೆ ಗಿಡದಲ್ಲಿ ಯಾಕೆ ಸರ್ ಅಂತರ ಬೆಳೆ ಹಾಕ್ತೀರಾ?
ಅಡಿಕೆ ಗಿಡ ಚೆನ್ನಾಗಿ ಬರ್ತವೆ ಅಂತ, ರೋಗ ಅಡಿಕೆ ಗಿಡಕ್ಕೆ ರೋಗ ಬೀಳೋದಿಲ್ಲ ಅಂತ.
ಅಡಿಕೆ ಗಿಡ ಹಾಕಿ ಎಷ್ಟು ವರ್ಷ ಆಯ್ತು ಸರ್?
ಅಡಿಕೆ ಗಿಡ ಹಾಕಿ ಒಂದು ವರ್ಷ ಆಯ್ತು. ಹ್ಮ್ ಆಗಸ್ಟ್ ತಿಂಗಳಿಗೆ ಒಂದು ವರ್ಷ ಆಯ್ತು, ಒನ್ ಇಯರ್ ಅಂತ.
ಸರ್, ನೀವು ಮೊದಲು ಯಾವ ಬೆಳೆ ಹಾಕ್ತಿದ್ರಿ ಸರ್ ಈ ಜಾಗಕ್ಕೆ?
ಈ ಜಾಗಕ್ಕೆ ಜೋಳ ಹಾಕಿದ್ವಿ, ಮೆಕ್ಕೆಜೋಳ. ನಾಲ್ಕು ಸಾಲು ಮೆಕ್ಕೆಜೋಳ ಹಾಕ್ತಿದ್ವಿ. ಎಂಟಡಿ ದಾಯದಲ್ಲಿ ನಾಲ್ಕು ಸಾಲು ಮೆಕ್ಕೆಜೋಳ ಹಾಕ್ತಿದ್ವಿ.
ಇದು ಡೈಲಿ ಕಟಾವ ಸರ್ ಸುಗಂಧರಾಜ?
ಹಾ, ಡೈಲಿ ಕಟಾವು. ಹ್ಮ್ ಆರರಿಂದ ಏಳುವರೆ ಎಂಟು ಗಂಟೆ ಒಳಗಾಗಿ ಇದು ಮಾರ್ಕೆಟ್ಗೆ ಕಳಿಸಿಬಿಡ್ಬೇಕು. ಅಲ್ಲಿ ಮಾರ್ಕೆಟ್ ಒಂದು ಡೈಲಿ ಮಾರ್ಕೆಟ್ ಇದು. ಬೆಳಗಿನ ಹತ್ತು ಎಂಟು ಗಂಟೆಗೆ ಮಾರ್ಕೆಟ್ ಇದು ಹರಾಜಿಗೆ ಹೋಗ್ತಾರೆ ಅಲ್ಲಿ ಚಿತ್ರದುರ್ಗದಲ್ಲಿ.
ಸುಮಾರು ಇದೆ ಸರ್, ಎಷ್ಟು ಅಮೌಂಟ್ ನೀವು
ಅಮೌಂಟ್ ಅಂದ್ರೆ ಲಾಸ್ಟು ಐನೂರ ಅರವತ್ತರಿಂದ ನೂರು, ನೂರೈವತ್ತು, ಇನ್ನೂರು, ಆಮೇಲೆ ಲಾಸ್ಟ್ ಐವತ್ತು ಅರವತ್ತರಿಂದ ಎಪ್ಪತ್ತರಿಂದ ಲಾಸ್ಟ್ ಮೂವತ್ತು ಅಂದ್ರೆ ಫೈನಲ್ ಮೂವತ್ತರವರೆಗೂ ಮಾರಿದ್ವಿ ಕೆ ಜಿ, ಒಂದು ಕೆ ಜಿಗೆ.
ದಿನಕ್ಕೆ ಎಷ್ಟು ಕೆ ಜಿ ಹರಿತೀರ ಸರ್?
ದಿನಕ್ಕೆ ಇದು ಒಂದು ಇಪ್ಪತ್ತು ಇಪ್ಪತ್ತೆರಡು ಕೆ ಜಿ ಬರುತ್ತೆ ಈಗ ಅಲ್ಲಿ ಒಂದು ದಿನಕ್ಕೆ. ತೊಂಡೆ ಇದು ಒಂದು ಮಗ್ಗು ನೂರು, ನೂರ ಇಪ್ಪತ್ತು, ನೂರ ಐವತ್ತರವರೆಗೂ ಹೊಡಿತಿತ್ತು ಒಂದು ಹೂವು. ಅದು ಮಗ್ಗು ಒಂದು ಒಂದು ಇದ್ರಲ್ಲಿ ಒಂದು ತೊಂಡೆಯಲ್ಲಿ ಒಂದು ತೊಂಡೆಯಲ್ಲಿ ಲಾಸ್ಟ್ ಆ ಥರ ಇರ್ತದೆ ನೋಡು.
ಒಂದು ತೊಂಡೆಯಲ್ಲಿ
ಅದು ಹೆಂಗ್ ಬಂದದ್ ನೋಡು, ಅದು ಆ ಥರ. ಇದು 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 ನೋಡು, ಇದು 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 ತೋರಿಸ್ತು ನೋಡಿ, ಇದು ಹೊಡ್ಕ ಈ ಥರ ಈ ತರ ಈ ತರನೇ ಬರೋ ಸ್ಟಾರ್ಟಿಂಗ್ ಇದು. ಕನಿಷ್ಠ ಪಕ್ಷ ನೂರಂದ್ರೂ ಬರುತ್ತೆ ಒಂದು ಒಂದು ಗಿಡದಲ್ಲಿ.
ಇದೆಲ್ಲ ನಾಳೆಗೆ ಬರುತ್ತೆ ಸರ್ ಇದು?
ಹ್ಞೂ, ನಾಳೆ ಇದೇನೈತಿ ಇದೆಲ್ಲ ನಾಳೆ ಬರುತ್ತೆ. ಇದು ಇದಿರ ಇದು ಇದೆಲ್ಲ ನಾಳೆ ಬರುತ್ತೆ ಮಗ್ಗಿದು. ಇದೇನು ಫುಲ್ ವೈಟ್ ಆಗ್ಬಿಡ್ತದೆ ನಾಳೆ. ಇಪ್ಪತ್ನಾಲ್ಕು ಗಂಟೆ ಒಳಗೆ ಫುಲ್ ವೈಟ್ ಆಗುತ್ತೆ ಅದು.
ಸರ್ ಇದಕ್ಕೆ ರೋಗ ಈಗ ಏನಾದ್ರು ಬರುತ್ತೆ?
ಆ ರೋಗ ಬರುತ್ತೆ, ರೋಗ ಬರುತ್ತೆ, ಚುಕ್ಕಿ ರೋಗ ಬರುತ್ತೆ.
ಹಾ.
ಆಮೇಲೆ ಮಗ್ಗಿಗೆ ಹುಳ ಬೀಳ್ತವೆ. ಈ ಮೇಲೊಡೆಯಂತ ಮಗ್ಗಿಗೆ, ಈ ಮಗ್ಗಿಗೆ ಔಷಧಿ ಸ್ಪ್ರೇ ಮಾಡ್ಬೇಕು ಇದಕ್ಕೆ. ಇದಕ್ಕೆ ಅಲ್ಲಿ ಅಗ್ರಿಕಲ್ ಆಫೀಸ್ಗೆ ಹೋದ್ರೆ ಸುಗಂಧರಾಜು ಕೊಡಿ ಅಂತ ಮೆಡಿಸಿನ್ ಕೊಡ್ತಾರೆ ಮಗ್ಗು. ಆಮೇಲೆ ಈ ತೊಂಡೆ ಹೊಡಿಯೋದಕ್ಕೆ ಕೊಡ್ತಾರೆ. ಪಕ್ಕದಾಗೆ ಎಮರ್ಜೆನ್ಸಿ ಜಲ್ದಿ ಹೊಡಿಬೇಕು ಅಂದ್ರೆ ತೊಂಡೆ ಹೊಡಿಯೋದು ಕೊಡ್ತಾರೆ ಔಷಧಿ, ಹೊಡಿಬೋದು. ಲಾಸ್ಟ್ ಆದಟ್ಗೆ ಇದು ಮೊಗ್ಗು ಸ್ಟಾರ್ಟ್ ಆದಟ್ಗೆ ಇದನ್ನು ತೊಂಡೆ ಕಿತ್ತಾಕ್ತದೆ. ಈ ತರ ಕಿತ್ತಾಕಿದ್ರೆ ಮತ್ತೆ ಪಕ್ಕದಾಗ ಹೊಡಿತಾಲೆ ಇರುತ್ತೆ. ಇದು ಬಾಳೆಕಂದಿದ್ದಂಗೆ ಪಕ್ಕದಾಗ ಇದು ಪತ್ರಕಂದನ ಮಗ್ಲಿಗೆ ಅದು ಗೆಡ್ಡೆ ಮತ್ತೆ ಚಿಗುರು ಹೊಡಿತಾಲೆ ಇರ್ತದೆ. ಮೂರು ವರ್ಷ ತನಕ ಅದು ಹೊಡಿತಾಲೆ ಇರ್ತದೆ.
ಇದಕ್ಕೆ ಗೊಬ್ಬರ ಏನಾದ್ರು ಹಾಕ್ತಾರ?
ಹಾ, ಗೌರ್ಮೆಂಟ್ ಗೊಬ್ಬರ ಹಾಕ್ಬೋದು. ಕೆಮಿಕಲ್ ಅದು ಹದಿನೇಳು ಹದಿನೇಳು ಡಿ ಎ ಪಿ ಹತ್ತು ಇಪ್ಪತ್ತು, ಆಮೇಲೆ ಅದನ್ನೇ ಏನೇ ಒಟ್ಟಿಗೆಲ್ಲ ಇದು ಮೆಡಿಸಿನ್ಗಳು ಅದ್ರಾಗೆಲ್ಲ ಕೊಟ್ಟಿರ್ತಾರೆ ಗೊಬ್ಬರದಲ್ಲಿ, ಅವನ್ನೆಲ್ಲ ಮಿಕ್ಸ್ ಮಾಡಿ ಹಾಕ್ತಾರೆ. ಸಾಲಕ್ಕೆ ಹಾಕ್ಕೊಂಡು ಹೋಗ್ತಾರೆ, ಇಲ್ಲ ಬಡ್ಡಿಗೂ ಹಾಕ್ತಾರೆ. ಚಿಗುರು ಹೊಡೆದ ಒಂದು ತಿಂಗಳಲ್ಲಿ ಹಾಕ್ಬೋದು ಇದಕ್ಕೆ.
ಎಷ್ಟು ಟೈಮ್ ಗೊಬ್ಬರ ಹಾಕ್ತೀರಿ?
ಅದು ತಿಂಗಳಿಗೊಂದ್ಸರಿ ಹಾಕಿದ್ರೆ ನಡೀತೈತೆ. ಒಂದು ಒಂದು ತಿಂಗಳಿಗೆ ಒಂದ್ಸರಿನೂ ಹಾಕ್ಬೋದು ಗೊಬ್ಬರನ.
ಸರ್ ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ, ಧನ್ಯವಾದಗಳು.